ಫ್ರೆಂಡ್ಸ್, ರೈತ ಬಾಂಧವರೇ, ಇಂದಿನ ವಿಚಾರ ಏನೆಂದರೆ ಈರುಳ್ಳಿ ಮಾರುಕಟ್ಟೆಯಲ್ಲಿ ಈರುಳ್ಳಿ ಬೆಲೆ ಕಡಿಮೆಯಾಗಿದೆ. ಬಹಳ ಕಂಗಾಲಾಗುವ ಪರಿಸ್ಥಿತಿ ಬಂದಿದೆ. ನೋಡೋಣ ಕಾದು. 50 ಕೆಜಿಗೆ ನೀವು ನೋಡ್ತಾ ಇರುವಂಥ ಈರುಳ್ಳಿಗೆ 300 ರೂಪಾಯಿಗೆ, ಮತ್ತು ಒಂದು ಕ್ವಿಂಟಲ್ಗೆ ನೋಡೋದಾದರೆ 600 ರೂಪಾಯಿಗೆ ಒಂದು ಕ್ವಿಂಟಲು. ಇಂದಿನ onionrate, ಕಾಂದಕ ರೇಟ್ ನೋಡಿ. ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬರಿದ್ದೀರಿ, ಸಬ್ಸ್ಕ್ರೈಬರ್ ಆಗಿ ಈ ವಿಡಿಯೋ ಪೂರ್ತಿ ನೋಡಿ. ತುಂಬ ಒಳ್ಳೆಯ ಮಾಹಿತಿ ಅಂತ ತಿಳಿಬೋದು. ಮತ್ತು ನೀವು ನೋಡ್ತಾ ಇರುವಂಥ ಉಳ್ಳಾಗಡ್ಡಿಗೆ 50 ಕೆಜಿಗೆ 430 ರೂಪಾಯಿಗೆ 50 ಕೆಜಿ. ಒಂದು ಕ್ವಿಂಟಲ್ಗೆ ನೋಡೋದಾದರೆ 860 ರೂಪಾಯಿಗೆ ಒಂದು ಕ್ವಿಂಟಲು. ನೋಡಿ, ಎಷ್ಟು ಕಡಿಮೆ ರೇಟ್ ಆಗಿಬಿಟ್ಟಿದೆ. ಮತ್ತು ಈರುಳ್ಳಿ ಎಲ್ಲ ಕೆಟ್ಟೋಗಿದೆ. ಮಳೆ ಬಂದು ಬಹಳ ಕಂಗಾಲಾಗುವ ಪರಿಸ್ಥಿತಿ ಬಂದಿದೆ. ಕಂಗಾಲಾಗಿದ್ದೆವು, ಏನೂ ಮಾಡೋಕ್ಕಾಗಲ್ಲ. ಈ ವಿಡಿಯೋ ಪೂರ್ತಿ ನೋಡಿ. ಮತ್ತು 50 ಕೆಜಿಗೆ ನೋಡೋದಾದರೆ 520 ರೂಪಾಯಿಗೆ 50 ಕೆಜಿ. ನೀವು ನೋಡ್ತಾ ಇರುವಂಥ ಉಳ್ಳಾಗಡ್ಡಿಗೆ ಒಂದು ಕ್ವಿಂಟಲ್ ನೋಡೋದಾದರೆ 1040 ರೂಪಾಯಿಗೆ ಒಂದು ಕ್ವಿಂಟಲು. ಇಂದಿನ ಉಳ್ಳಾಗಡ್ಡಿ ಮಾರುಕಟ್ಟೆ ಬೆಲೆ ನೋಡೋದಾದರೆ ಈ ರೇಟ್ ಆಗಿದೆ. ಮತ್ತು ಇನ್ನೊಂದು ನೀವು ನೋಡ್ತಾ ಇರುವಂಥ ಕ್ವಾಲಿಟಿಗೆ 50 ಕೆಜಿಗೆ 600 ರೂಪಾಯಿಗೆ 50 ಕೆಜಿ. ಒಂದು ಕ್ವಿಂಟಲ್ ನೋಡೋದಾದರೆ 1200 ರೂಪಾಯಿಗೆ ಒಂದು ಕ್ವಿಂಟಲು. ಇವತ್ತಿನ ಉಳ್ಳಾಗಡ್ಡಿ ಮಾರುಕಟ್ಟೆ onionrate. ಇನ್ನೊಂದು ಕ್ವಾಲಿಟಿ ನೋಡೋಣ ಬನ್ನಿ, ಏನೈತಿ, ಯಾವ ರೇಟ ರೇಂಜ್ ಆಗಿದೆ. ನೀವು ನೋಡ್ತಾ ಇರುವಂಥ ಉಳ್ಳಾಗಡ್ಡಿಗೆ 50 ಕೆಜಿಗೆ 650 ರೂಪಾಯಿಗೆ 50 ಕೆಜಿ. ಒಂದು ಕ್ವಿಂಟಲ್ ನೋಡೋದಾದರೆ 1300 ರೂಪಾಯಿಗೆ ಒಂದು ಕ್ವಿಂಟಲು. कांदा का रेट आज का दिन का बहुत कमी हो गई. ಇವತ್ತಿನ ಉಳ್ಳಾಗಡ್ಡಿ ಮಾರುಕಟ್ಟೆಯಲ್ಲಿ ಬಹಳ ರೇಟ ಕಡಿಮೆ ಆಗಿದೆ ಅಂತ ಅನ್ಬೋದು. ಮತ್ತು ಇನ್ನೊಂದು ಕ್ವಾಲಿಟಿ ನೀವು ನೋಡ್ತಾ ಇರುವಂಥ ಉಳ್ಳಾಗಡ್ಡಿಗೆ 50 ಕೆಜಿಗೆ 800 ರೂಪಾಯಿ. ಒಂದು ಕ್ವಿಂಟಲ್ ನೋಡೋದಾದರೆ 1600 ರೂಪಾಯಿಗೆ ಒಂದು ಕ್ವಿಂಟಲು. ನೋಡಿ, ಎಷ್ಟು ಚೆನ್ನಾಗಿ ದಪ್ಪ ಡ್ರೈ ಇದ್ದಿದ್ದು ನೋಡೋದಾದರೆ ಈ ರೇಟ್ ಆಗಿದೆ. ಇಂದಿನ ಉಳ್ಳಾಗಡ್ಡಿ ಮಾರುಕಟ್ಟೆ ಬಹಳ ರೇಟ್ ಕಮ್ಮಿ ಆಗಿ ಏನು ಮಾಡೋಕ್ಕಾಗಲ್ಲ. ಮತ್ತು ಇನ್ನೊಂದು ಕ್ವಾಲಿಟಿ, ಒನ್ ನಂಬರ್ ಕ್ವಾಲಿಟಿ ನೋಡೋದಾದರೆ 50 ಕೆಜಿಗೆ 900 ರೂಪಾಯಿ. ಒಂದು ಕ್ವಿಂಟಲ್ ನೋಡೋದಾದರೆ 1000 ರೂಪಾಯಿ, 1800 ರೂಪಾಯಿಗೆ ಒಂದು ಕ್ವಿಂಟಲು ಟಾಪ್ ರೇಟು. ಇಂದಿನ ಯಶವಂತಪುರ ಮಾರುಕಟ್ಟೆ ಬೆಲೆ ಟಾಪ್ ರೇಟ್ ಆಗಿದೆ. ನೋಡಿ ಫ್ರೆಂಡ್ಸ್, ಇವತ್ತಿನ ಮಾರುಕಟ್ಟೆಯಲ್ಲಿ ಈ ರೇಟ್ ಆಗಿದೆ ಫ್ರೆಂಡ್ಸ್. ವಿಡಿಯೋ ಪೂರ್ತಿ ನೋಡಿ. ಮತ್ತು ಇನ್ನೊಂದು ಎಲ್ಲಿ ನೋಡೋದಾದರೆ ಬಿಜಾಪುರದಲ್ಲಿ ನೋಡೋಣ ಬನ್ನಿ. ಬಿಜಾಪುರದಲ್ಲಿ ಏನು ರೇಂಜ್ ಅದ ಅಂದರೆ 400 ರೂಪಾಯಿಗೆ ಹಿಡ್ಕೊ. ಗರಿಷ್ಠ ಕನಿಷ್ಠ ನೋಡೋದಾದರೆ 400 ರೂಪಾಯಿಗೆ ಒಂದು ಕ್ವಿಂಟಲು, 1700 ರೂಪಾಯಿಗೆ ಟಾಪ್ ರೇಟು.
ಮಧ್ಯಮ ನೋಡೋದಾದರೆ 600 ರೂಪಾಯಿ ಇದೆ, 820 ರೂಪಾಯಿ ಇದೆ, 800 ರೂಪಾಯಿ ಇದೆ, 1600 ಇದೆ, 1000 ರೂಪಾಯಿ ಇದೆ. ಈ ರೀತಿ ಮಧ್ಯಮ ಬೆಲೆ ಆಗಿದೆ ಇವತ್ತಿನ ಉಳ್ಳಾಗಡ್ಡಿ ಮಾರುಕಟ್ಟೆ ಬೆಲೆ. ಎಲ್ಲ ಕಡೆಗೆ ಅಷ್ಟೇ, ಆದರೆ 50-100 ರೂಪಾಯಿ ಹೆಚ್ಚು ಕಮ್ಮಿ ಇವತ್ತಿನ ಮಾರುಕಟ್ಟೆಯಲ್ಲಿ. ಒಂದು ಕ್ವಾಲಿಟಿ ನೋಡೋದಾದರೆ ಹಾಗೇನೂ ಇಲ್ಲ. 1700, 800, 2000, 2100 ಇಷ್ಟನೇ ಇವತ್ತಿನ ಮಾರುಕಟ್ಟೆ ಬೆಲೆ ಆಗಿದೆ. ಎಲ್ಲ ಜಿಲ್ಲೆಯಲ್ಲಿ ಪ್ರತಿಯೊಂದು ಕಡೆಗೆ ಬೆಂಗಳೂರು ಮಾರುಕಟ್ಟೆಯಲ್ಲಿ ನೋಡೋದಾದರೆ ಈ ಒಂದೇ ರೇಟ, ಹೆಚ್ಚು ಕಮ್ಮಿ 100 ರೂಪಾಯಿ, 200 ರೂಪಾಯಿ, 1600, 1700, 2000, 2100, 1800 ಈ ರೀತಿ ಮಾರುಕಟ್ಟೆ ಬೆಲೆ ಆಗಿದೆ. ಇಂದಿನ ಉಳ್ಳಾಗಡ್ಡಿ ಮಾರುಕಟ್ಟೆ ಬೆಲೆ ಬಹಳ ಕಡಿಮೆ ಆಗಿದೆ, ಅದಕ್ಕಾಗಿ ಏನು ಮಾಡೋಕ್ಕಾಗಲ್ಲ. ಮತ್ತು ಇನ್ನೊಂದು ನೋಡೋದಾದರೆ ಕಲಬುರಗಿಯಲ್ಲಿ ನೋಡೋಣ ಬನ್ನಿ. ಕಲಬುರಗಿಯಲ್ಲಿ ನೋಡೋದಾದರೆ 400 ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ 1800 ರೂಪಾಯಿ ಇದೆ ಟಾಪ್ ರೇಟು. ಮಧ್ಯಮ ನೋಡೋದಾದರೆ 600 ರೂಪಾಯಿ ಇದೆ, 1000 ರೂಪಾಯಿ ಇದೆ, 920 ರೂಪಾಯಿ ಇದೆ. ಈ ರೀತಿ ಮಧ್ಯಮ ಬೆಲೆ ಆಗಿದೆ. ಇವತ್ತಿನ ಉಳ್ಳಾಗಡ್ಡಿ ಮಾರುಕಟ್ಟೆ ನೋಡೋದಾದರೆ ಎಲ್ಲ ಪ್ರತಿಯೊಂದು ಜಿಲ್ಲೆಯಲ್ಲಿ ರೇಟ್ ಕಡಿಮೆಯಾಗಿದೆ. ಯಾಕಂದರೆ ಮಳೆ ಬಂದ ಕಾರಣಕ್ಕಾಗಿ ಈರುಳ್ಳಿ ಎಲ್ಲ ಕೆಟ್ಟು ಹೊಲಗದ್ದೆಯಲ್ಲಿ ಉಳ್ಕೊಂಡವ. ತೆಗೆದು ಮಾರಾಟ ಮಾಡಿದ್ರೂ ಕೂಲಿ ಬರಲಾರದ ಪರಿಸ್ಥಿತಿಯಾಗಿದೆ. 1 ರೂಪಾಯಿ ಕೆಜಿ ಹಿಡ್ಕೊಂಡು 4 ರೂಪಾಯಿ, 10 ರೂಪಾಯಿ ಕೆಜಿ ತನಕ ರೇಟ್ ಆಗ್ಯದಂತಂದರೆ ಯಾವ ರೇಟಿಗೆ ಬಂದಿದೆ ಅಂತ ನೋಡ್ಕೊಳ್ಳಿ ಫ್ರೆಂಡ್ಸ್. ಇವತ್ತಿನ ಈರುಳ್ಳಿ ಕಷ್ಟ ಪರಿಸ್ಥಿತಿ ನೋಡೋದಾದರೆ ಬಹಳ ತುಂಬ ಕಷ್ಟ ಇದೆ. ಕಾದು ನೋಡೋಣ, ಹೇಳೋಕ್ಕಾಗಲ್ಲ. ಮೈಸೂರಲ್ಲಿ ನೋಡೋಣ ಬನ್ನಿ. 500 ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ 1650 ರೂಪಾಯಿಗೆ ಟಾಪ್ ರೇಟು. ಇವತ್ತಿನ ಮೈಸೂರು ಮಾರುಕಟ್ಟೆಯಲ್ಲಿ 1650 ರೂಪಾಯಿಗೆ ಟಾಪ್ ರೇಟು. ನೋಡಿ ಎಷ್ಟು ಕಡಿಮೆಯಾಗಿದೆ. ಇಂದಿನ ಉಳ್ಳಾಗಡ್ಡಿ ಮಾರುಕಟ್ಟೆ ಬೆಲೆ ಬಹಳ ಕಡಿಮೆಯಾಗಿದೆ ಅಂತೇಳಿ ನಾವು ಹೇಳ್ಬೋದು. ಮತ್ತು ರಾಯಚೂರಲ್ಲಿ ನೋಡೋಣ ಬನ್ನಿ. ರಾಯಚೂರಲ್ಲಿ ನೋಡೋದಾದರೆ 600 ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ 1700 ರೂಪಾಯಿಗೆ ಟಾಪ್ ರೇಟು. ಗದಗದಲ್ಲಿ ನೋಡೋದಾದರೆ 500 ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ 1600 ರೂಪಾಯಿಗೆ ಒಂದು ಕ್ವಿಂಟಲು. ಮತ್ತು ಇನ್ನೊಂದು ಯಾದಗಿರಿಯಲ್ಲಿ ನೋಡೋಣ ಬನ್ನಿ. ಯಾದಗಿರಿಯಲ್ಲಿ ನೋಡೋದಾದರೆ 300 ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ 1600 ರೂಪಾಯಿ ಇದೆ. ಮತ್ತು ಬೆಳಗಾವಿಯಲ್ಲಿ ನೋಡೋದಾದರೆ 7 ರೂಪಾಯಿಗೆ, 700 ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ 2000 ರೂಪಾಯಿಗೆ ಟಾಪ್ ರೇಟು. ಯಾಕಂದರೆ ಬೆಳಗಾವಿಯಲ್ಲಿ ಇವತ್ತು ಮಾರುಕಟ್ಟೆಯ ಸ್ವಲ್ಪ ಜಾಸ್ತಿ ಆಗ್ಯದ. ಯಾಕಂದರೆ ಮಾಲ್ ಈರುಳ್ಳಿ ಬಂದಿಲ್ಲ ಬೇರೆ ಕಡೆಗಿದು, ಹಾಗಾಗಿ 200 ರೂಪಾಯಿ 300 ರೂಪಾಯಿ ಜಾಸ್ತಿ ಆಗಿದೆ ಬೆಳಗಾವಿ ಮಾರುಕಟ್ಟೆಯಲ್ಲಿ. ಮಧ್ಯಮ ನೋಡೋದಾದರೆ 1000 ರೂಪಾಯಿ ಇದೆ, 1020 ರೂಪಾಯಿ ಇದೆ, 1130 ರೂಪಾಯಿ ಇದೆ, 1400 ರೂಪಾಯಿ ಇದೆ, 1600 ರೂಪಾಯಿ ಇದೆ. ಈ ರೀತಿ ಮಧ್ಯಮ ಬೆಲೆ ಆಗಿದೆ. ಇವತ್ತಿನ ಬೆಳಗಾವಿ ಮಾರುಕಟ್ಟೆ ಸ್ವಲ್ಪ ರೇಟ್ ಚೇತರಿಕೆ ಆಗಿದೆ ಅಂತ ಅನ್ಬೋದು. ಮತ್ತು ಸಾಂಗ್ಲಿಯಲ್ಲಿ ನೋಡೋಣ ಬನ್ನಿ. ಸಾಂಗ್ಲಿಯಲ್ಲಿ ನೋಡೋದಾದರೆ 800 ರೂಪಾಯಿ ಗರಿಷ್ಠ, ಕನಿಷ್ಠ ನೋಡೋದಾದರೆ 2100 ರೂಪಾಯಿಗೆ ಟಾಪ್ ರೇಟು. 800 ರೂಪಾಯಿಯಿಂದ 2100 ರೂಪಾಯಿ. ಮಧ್ಯಮ ನೋಡೋದಾದರೆ 1650 ಇದೆ, 1000 ರೂಪಾಯಿ ಇದೆ, 1300 ಇದೆ. ಈ ರೀತಿ ಮಧ್ಯಮ ಬೆಲೆ ಆಗಿದೆ. ಮಹಾರಾಷ್ಟ್ರ ಸಾಂಗ್ಲಿಯಲ್ಲಿ 1000 ರೂಪಾಯಿಗೆ ಒಂದು ಕ್ವಿಂಟಲ್ ಇದೆ, 900 ರೂಪಾಯಿಗೆ ಒಂದು ಕ್ವಿಂಟಲ್ ಇದೆ. ಈ ರೀತಿ ಮಧ್ಯಮ ಬೆಲೆ ಆಗಿದೆ ಇವತ್ತಿನ ಉಳ್ಳಾಗಡ್ಡಿ ಮಾರುಕಟ್ಟೆ. ನೋಡೋಣ. ನೋಡಿದ್ದಕ್ಕೆ ತುಂಬ ಎಲ್ಲರೂ ಧನ್ಯವಾದಗಳು. ಈ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. ಮತ್ತು ಶುಂಠಿ ಮಾರುಕಟ್ಟೆಯಲ್ಲಿ ನೋಡೋದಾದರೆ ಶುಂಠಿ ಚೇತರಿಕೆ ಆಗಿದೆ. ಹಾಗೆ ಇದನ್ನು ಆಗುವ ಪರಿಸ್ಥಿತಿ ಒಂದು ಟೈಮು ಬರ್ತದ, ಏನು ಮಾಡೋಕ್ಕಾಗಲ್ಲ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಎಲ್ಲರಿಗೂ ಶೇರ್ ಮಾಡಿ. ಹೆಂಗಂದರೆ ಈರುಳ್ಳಿ ಇವತ್ತು ರೇಟ್ ಈ ರೇಟ್ ಆಗಿದೆ ಅಂಥೇಳಿ ತಾವೆಲ್ಲರೂ ಶೇರ್ ಮಾಡಿದ್ದರೆ ಇನ್ನೂ ಬೇರೆದವರಿಗೆ ಮಾಹಿತಿ ಗೊತ್ತಾಗ್ತದೆ. ತುಂಬ ಒಳ್ಳೆಯ ಮಾಹಿತಿ ಅಂತ ನಾನು ಹೇಳ್ಬೋದು. Welcome back to my channel Sharana Kalaburagi. ರೈತರು ಕಂಗಾಲಾಗುವ ಪರಿಸ್ಥಿತಿ ಬಂದಿದೆ, ಕಂಗಾಲಾಗಿದ್ದಾರೆ, ಏನು ಮಾಡೋಕ್ಕಾಗಲ್ಲ. Sharana Kalaburagi, welcome back to my channel Sharana. Thank you.